ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಆಲೋವೆರಾ ಗಿಡನ repot ಮಾಡೋದನ್ನು ತೋರಿಸ್ತಾ ಇದ್ದೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ. ಹಾಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿನೂ ಕೊಡ್ತೀನಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೋಡಿ ಫ್ರೆಂಡ್ಸ್, ಇದು ಆಲೋವೆರಾ ಗಿಡ ಸಕ್ಯುಲೆಂಟ್ ಜಾತಿಗೆ ಸೇರುವಂಥದ್ದು. ಇದರಲ್ಲಿ ನೀರಿನ ಅಂಶ ತುಂಬಾ ಇರುತ್ತೆ. ಅತಿಯಾಗಿ ನೀರನ್ನು ಹಾಕಿದ್ರೆ ಇದು ಸತ್ತೋಗುತ್ತೆ. ಹಾಗಾಗಿ ನಾವು ನೀರನ್ನು ಹಾಕಬೇಕಾದ್ರೆ ನೋಡಿಬಿಟ್ಟು ಹಾಕಬೇಕಾಗತ್ತೆ. ಇದು ನೋಡಿ, ನೀರು ಎಷ್ಟು ತುಂಬಿಕೊಂಡಿದೆ ಅಂತ ನೋಡಿ. ಒಂದು ಸ್ವಲ್ಪ ನಾವು ಮುಟ್ಟಿದ್ರೆ, ಜೋರಾಗಿ ಮುಟ್ಟಿದ್ರೆ ಸಾಕು, ಮುರಿದೋಗುತ್ತೆ ಎಲೆ. ನಾವು ಎಲೆಗಳನ್ನು ತೆಗಿಬೇಕಾದ್ರೆ ಈ ರೀತಿಯಾಗಿ ತೆಗಿಬಾರ್ದು. ಈ ರೀತಿಯಾಗಿ ತೆಗೆದ್ರೆ ಹಾಳಾಗಿಬಿಡುತ್ತೆ ಗಿಡ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನೀವು ಆದಷ್ಟು ಕಟ್ ಮಾಡಿ ನೀವು ತೆಗಿಬೇಕಾದ್ರೆ ಬುಡದಿಂದ ಕೆಳಗಡೆ ಇರುವಂಥ ಗಿಡನ ತೆಗಿಬೇಕು. ಅದನ್ನು ಚೆನ್ನಾಗಿ ತಕ್ಕೋಬೇಕು, ಇಲ್ಲಾಂದರೆ ಗಿಡ ನೋಡೋದಕ್ಕೆ ಚೆನ್ನಾಗಿ ಅನಿಸಲ್ಲ. ಕೆಳಗಡೆ ಇರೋ ಗಿ ಎಲೆಗಳನ್ನ ತೆಗೆದ್ರೆ ಅದು ನೀರಿಂದ ತುಂಬಾ ಚೆನ್ನಾಗಿ ಬೆಳ್ಕೊಂಡಿರುತ್ತೆ. ಹಾಗಾಗಿ ನೀವು ಆದಷ್ಟು ಅದನ್ನು ಈ ರೀತಿಯಾಗಿ ಕಟ್ ಮಾಡಿ ತೆಗೀರಿ. ನೋಡಿ, ನಾನಿಲ್ಲಿ ಇಷ್ಟು ಕಟ್ ಮಾಡಿ ತೆಗ್ದಿದ್ದೀನಿ. ಇದು ಒಂದು ಕಟಿಂಗಿಂದನೂ ಬರುತ್ತೆ ಈ ಗಿಡ, ಒಂದು ಎಲೆಯಿಂದನೂ ಬರುತ್ತೆ, ಆ ಥರದ ಗಿಡ ಇದು. ನಾವು ಮನೆಯಲ್ಲಿ ಯೂಸ್ ಮಾಡಬೇಕಾದ್ರೆ ಈ ರೀತಿಯಾಗಿ ತಕ್ಕೊಂಡಿರ್ತೀವಿ. ಇನ್ನು ಇದನ್ನು ಮಣ್ಣು ನೋಡಿ ಇಷ್ಟು ಡ್ರೈ ಆಗಿದೆ. ಇಷ್ಟು ಡ್ರೈ ಆದಮೇಲೆ ನಾವು ನಾವು ನೀರನ್ನು ಕೊಡಬೇಕಿದಕ್ಕೆ. ಅಲ್ಲಿ ತನಕ ನೀರನ್ನು ಹಾಕಕ್ಕೆ ಹೋಗಬಾರ್ದು. ಮಣ್ಣನ್ನು ಚೆಕ್ ಮಾಡಿ ನೀರನ್ನು ಕೊಡಬೇಕು. ಇನ್ನು ಇದ್ರ ಸುತ್ತಲೂ ಸಸಿಗಳು ಬರುತ್ತೆ. ಒಂದು ಗಿಡನ ನಾವು ಹಾಕಿದ್ರೆ ಅದರಲ್ಲಿ ಒಂದು ಹತ್ತು ಗಿಡ ಹುಟ್ಕೊಳತ್ತೆ. ನಾವೇನು ನಾನೇನು ಮಾಡ್ತೀನಿ, ಅವಾಗವಾಗ ಈ ಸಸಿಗಳನ್ನು ತೆಗಿತೀನಿ. ಸ್ವಲ್ಪ ದೊಡ್ಡದಾದಂಗೆಲ್ಲ ತೆಗಿತಾ ಹೋಗ್ತೀನಿ. ಅಂದರೆ ಮುಖ್ಯವಾದ ಗಿಡ, ಮೇನ್ ಗಿಡ ಏನಿದೆಯಲ್ಲ ಅದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನ ತೆಗೆದು ಬೇರೆ ಪಾಟಲ್ಲಿ ಹಾಕ್ತೀನಿ. ಇಲ್ಲ ಅಂದರೆ ಯಾರಾದರೂ ಕೇಳಿದ್ರೆ ಅವ್ರಿಗೆ ಕೊಡ್ತೀನಿ. ಇಲ್ಲೋಡಿ, ಇದೊಂದು ಗಿಡ ಇದೆ. ಇದು ಏನಂದರೆ ಸುಮಾರು ದಿನ ಆಯಿತು, ಸಾಕಷ್ಟು ದಿನ ಆಯಿತು, ನನ್ನ ಟೆರೆಸಲ್ಲೇ ಇದೆ ಇದು. ಆ ಕಡೆ ಈ ಕಡೆ ಓಡಾಡ್ತಾನೇ ಇದೆ. ಇದಕ್ಕೆ ಅಂತಲೇ ನಾನು ನೀರು ಹಾಕೇ ಇಲ್ಲ ಇಲ್ಲಿ ತನಕ. ಒಂದೇ ಪಾಟಲ್ಲಿ ಎಷ್ಟೊಂದು ಬೆಳ್ಕೊಂಡಿದೆ. ಆಮೇಲೆ ಪಾಟ್ ಕೂಡ ಒಡೆದೋಗಿದೆ. ಅದನ್ನು ನಾನು ಜಾಸ್ತಿ ಕೇರ್ ಕೂಡ ಮಾಡ್ತಾ ಇರಲಿಲ್ಲ, ಆದರೂ ಇಷ್ಟೊಂದು ಬೆಳ್ಕೊಂಡಿದೆ. ಅದಕ್ಕೆ ಇವತ್ತು ಅದನ್ನು ಸ್ವಲ್ಪ repot ಮಾಡಿ ಒಂದು ಸ್ವಲ್ಪ ಗಿಡ ಮಾಡ್ಕೊಳ್ಳೋಣ ಅಂತ ತೊಗೊಂಡು ಬಂದಿದ್ದೀನಿ. ಒಂದು ಸ್ವಲ್ಪ ಮಣ್ಣು, ಇದಕ್ಕೆ ಒಂದು ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ತೀನಿ. ಈ ಮಣ್ಣು ಯೂಸ್ ಮಾಡಿರುವಂಥದ್ದು. ಇದನ್ನು ಸ್ವಲ್ಪ ಬಿಸಿಲಿಗೆ ಹಾಕಿಬಿಟ್ಟು ತೊಗೊಂಡಿದ್ದೀನಿ ನಾನು. ರೀಯೂಸ್ ಮಾಡ್ಬೋದು ಫ್ರೆಂಡ್ಸ್. ಕೆಲವೊಬ್ಬರೆಲ್ಲ ಡೌಟ್ ಪಡ್ತಾರೆ, ಒಂದು ಸರಿ ಯೂಸ್ ಮಾಡಿದ ಮಣ್ಣನ್ನು ಮತ್ತೆ ಯೂಸ್ ಮಾಡ್ಬೋದಾ ಅಂತ. ಮಾಡ್ಬೋದು. ಬಿಸಿಲಿಗೆ ಒಣ ಹಾಕ್ಬಿಟ್ಟು ನೀವು ಮತ್ತೆ ಅದಕ್ಕೆ ಒಂದು ಸ್ವಲ್ಪ ಕಂಪೋಸ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಮರಳು ಮತ್ತು ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಯಾವ ಕಂಪೋಸ್ಟ್ ಇದೆಯೋ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಎರೆಹುಳು ಎರೆಹುಳು ಗೊಬ್ಬರ ಇದ್ದರೆ ಎರೆಹುಳು ಗೊಬ್ಬರ, ಇಲ್ಲಾಂದರೆ ಸಗಣಿ ಗೊಬ್ಬರ, ಇಲ್ಲ ಕುರಿ ಗೊಬ್ಬರ ಯಾವುದಿದೆಯೋ ಅದನ್ನು ನೀವು ಹಾಕ್ಕೊಳ್ಳಿ. ಯಾವುದೂ ಇಲ್ಲ ಅಂದರೂ ಕೂಡ ತೊಂದರೆ ಇಲ್ಲ. ಪಾಟಲ್ಲಿ ಕೆಳಗಡೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಮಣ್ಣನ್ನು ಹಾಕಿ ಒಂದು ಎರಡು ಇಂಚು ಮಣ್ಣು ಹಾಕಿ, ಆಮೇಲೆ ಕಿಚನ್ ವೇಸ್ಟನ್ನು ಹಾಕಿ, ಆಮೇಲೆ ಮತ್ತೆ ಮಣ್ಣನ್ನು ಹಾಕಿ ನೀವು ಗಿಡ ಹಚ್ಕೋಬೋದು. ನಾನು ಆ ವಿಡಿಯೋ ಕೂಡ ಹಾಕಿದ್ದೀನಿ, ಸಾಕಷ್ಟು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ನಾನು ಯಾವ ರೀತಿ ಪಾಟ್ ರೆಡಿ ಮಾಡ್ತೀನಿ ಅಂತ. ಆ ಥರ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಅವು ಏನು ಆಲೋವೆರಾ ಗಿಡಗಳಿದೆಯಲ್ಲ, ಅದರಲ್ಲಿ ಯಾವ್ಯಾವುದು ಚೆನ್ನಾಗಿದೆಯೋ ಅದನ್ನೆಲ್ಲ ನಾನು ಆರಿಸ್ಬಿಟ್ಟು ತೆಗಿತೀನಿ. ಈಗ ಮೊದಲು ಮಣ್ಣನ್ನು ಈ ರೀತಿಯಾಗಿ ಫಿಲ್ ಮಾಡ್ಕೊತೀನಿ. ಸದ್ಯಕ್ಕೆ ನನ್ನ ಹತ್ರ ಯಾವುದೇ ಕಿಚನ್ ವೇಸ್ಟ್ ಇಲ್ಲ, ಹಾಗಾಗಿ ನಾನು ಮಣ್ಣನ್ನೇ ಹಾಕ್ತಾಯಿದ್ದೀನಿ. ಆಮೇಲೆ ಈ ಆಲೋವೆರಾ ಗಿಡನ ಇಂಡೋರ್ ಪ್ಲ್ಯಾಂಟ್ ಅಂತಲೂ ಹೇಳ್ಬೋದು. ಆದರೆ ಏನಂದರೆ ವೀಕ್ಲಿ ಒನ್ಸ್ ನೀವು ಒಂದು ಸ್ವಲ್ಪ ಬಿಸಿಲಿಗೆ ಇಡಬೇಕಾಗತ್ತೆ. ಬಿಸಿಲಂದರೆ ತುಂಬ ಚೆನ್ನಾಗಿ ಇರುವಂಥ ಬಿಸಿಲಿಗೆ ಇಡೋಕ್ಕೆ ಹೋಗಬೇಡಿ. ಈಗ ಬೇಸಿಗೆ ಇದೆ, ನೀವು ಟೆರಸಲ್ಲಿ ಏನಾದರೂ ಈ ಗಿಡನ ಬೆಳೆಸ್ತೀನಿ ಅಂದರೆ ನೀವು ಸ್ವಲ್ಪ ಶೇಡ್ ಇರುವಂಥ ಜಾಗದಲ್ಲಿ ಇಟ್ಟು ಬೆಳೆಸಬೇಕಾಗತ್ತೆ. ಇಲ್ಲ ಅಂದರೆ ಅದ್ರದ್ದು ಕಲರ್ ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್, ಒಂಥರ ಬ್ರೌನಿಷ್ ಆಗುತ್ತೆ, ಈ ಗ್ರೀನ್ ಕಲರಲ್ಲಿ ಬರಲ್ಲ ಅದು. ಆದಷ್ಟು ನೀವು ಬಾಲ್ಕನಿನಲ್ಲಿ ಇಡಿ, ಇಲ್ಲಾಂದರೆ ಗ್ರೀನ್ ನೆಟ್ ಕೆಳಗಡೆ ಇಡಿ. ಆ ಥರ ಇಟ್ಟರೆ ಮಾತ್ರ ಗ್ರೀನ್ ಕಲರಲ್ಲೇ ಇರುತ್ತೆ ಗಿಡ. ಇಲ್ಲಾಂದರೆ ಅದರದ್ದು ಟಿಪ್ ಏನಿರುತ್ತಲ್ಲ ಅಲ್ಲಿ ಬರ್ನ್ ಆಗೋ ಬರ್ನ್ ಆಗುತ್ತೆ. ಆಮೇಲೆ ನೀರು ಜಾಸ್ತಿ ಆದ್ರೂ ಅದರ ಟಿಪ್ಪು ಬರ್ನ್ ಆಗುತ್ತೆ. ಸ್ವಲ್ಪ ಬಾಡೋಗ್ತಾ ಇದೆ ಅನ್ನೋವಾಗ ನೀವು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಇದು ಈ ಗಿಡ ನೀರನ್ನು ಜಾಸ್ತಿ ಬಯಸಲ್ಲ. ನೀವು ಒಂದು ವಾರ ನೀರು ಹಾಕಲಿಲ್ಲ ಅಂದರೂ ಈ ಗಿಡ ಏನೂ ಆಗಲ್ಲ. ಆ ಥರದ ಗಿಡ ಇದು. ಇದಕ್ಕೆ ಕಂಪೋಸ್ಟ್ ಕೂಡ ಅಷ್ಟೇ ಜಾಸ್ತಿ ಬೇಕಾಗಲ್ಲ. ಈಗ ಒಂದು ಸರಿ ನೀವು ಗೊಬ್ಬರ ಹಾಕಿ ರಿಪಾಟ್ ಮಾಡಿದ್ರೆ ನೀವು ಒಂದು ಎರಡು ಮೂರು ತಿಂಗಳ ತನಕ ಇದಕ್ಕೆ ಗೊಬ್ಬರ ಹಾಕೋ ಅವಶ್ಯಕತೆ ಬೀಳಲ್ಲ. ಇದಕ್ಕೆ ನೀವು ಯಾವಾಗಾದರೂ ಒಂದು ಸಾರಿ ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ನ ಕೊಡಿ, ಅದು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದಕ್ಕೆ ಎಲೆಗಳು ತುಂಬ ಚೆನ್ನಾಗಿ ಬರುತ್ತೆ ಅದಕ್ಕೆ. ನಾನೀಗಾಗಲೇ ಲಿಕ್ವಿಡ್ ಫರ್ಟಿಲೈಸರ್ನ ಯಾವ ರೀತಿ ಮಾಡೋದು ಅಂತ ಹಾಕಿದ್ದೀನಿ ಬಾಳೆಹಣ್ಣಿಂದು. ನೀವು ಲಿಕ್ವಿಡ್ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಬಾಳೆಹಣ್ಣಿನ ಸಿಪ್ಪೆನ ಒಣಗಿಸ್ಬಿಟ್ಟು ಅದನ್ನೇ ಪುಡಿ ಮಾಡಿ ನೀವು ಗಿಡಗಳಿಗೆ ಕೊಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಗಿಡನ ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಒಂದರಿಂದ ಎರಡು ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ನಿಮ್ಮ ಪಾಟ್ ಸೈಜ್ ಏನಿದೆ ಅದ್ರ ಮೇಲೆ ನೀವು ಫರ್ಟಿಲೈಸರ್ನ ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಎಲ್ಲನೂ ತೆಗಿತಾ ಇದ್ದೀನಿ, ಯಾವುದು ಬೇಕೋ ಅದನ್ನು ಮಾತ್ರ ಯೂಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ಫರ್ಟಿಲೈಸರಾಗೂ ಯೂಸ್ ಮಾಡ್ಬೋದು, ಪೆಸ್ಟಿಸೈಡಾಗೂ ಯೂಸ್ ಮಾಡ್ಬೋದು ಆಲೋವೆರಾನ. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಿಮಗೆ. ಇದ್ರ ತುಂಬ ಯೂಸಸ್ ಇದೆ ಫ್ರೆಂಡ್ಸ್ ಇದ್ರದ್ದು.
ಎಣ್ಣೆ ಕೂಡ ಮಾಡ್ಬೋದು. ನಾನು ಒಂದು ವಿಡಿಯೋ ಹಾಕಿದ್ದೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ, ಅದನ್ನು ಕೂಡ ಲಿಂಕ್ ಹಾಕಿರ್ತೀನಿ, ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಚೆನ್ನಾಗಿರೋದನ್ನೆಲ್ಲ ನಾನು ಒಂದು ಕಡೆ ಇಡ್ತಾಯಿದ್ದೀನಿ. ಮಣ್ಣನ್ನು ನಾನು ಹಸಿ ಮಾಡಿ ತೊಗೊಂಡು ಬಂದಿದ್ದೀನಿ. ಯಾಕೆ ಅಂದರೆ ಬೇರುಗಳು ಹಾಳಾಗಬಾರ್ದು ಅನ್ನೋಕ್ಕೋಸ್ಕರ. ಒಂದೊಂದು ಸಾರಿ ಏನಾಗುತ್ತೆ, ನಾವು ಒಣ ಮಣ್ಣಲ್ಲೇ ನಾವು ಇದನ್ನು ಹಾಕಿದಾಗ ಬೇರುಗಳು ನೀರನ್ನು, ಬೇರುಗಳಲ್ಲಿರೋ ನೀರನ್ನು ಮಣ್ಣು ಹೀರ್ಕೊಂಡ್ಬಿಡುತ್ತೆ. ಆವಾಗ ಬೇರುಗಳು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಮಣ್ಣನ್ನು ಹಸಿ ಮಾಡಿಬಿಟ್ಟು ನಾನು ಗಿಡಗಳನ್ನು ನೆಡೋದು. ನೋಡಿ, ಇದರಲ್ಲಿ ನಾನು ಒಂದು ಸ್ವಲ್ಪ ಕಟ್ ಮಾಡಿ ತೆಗಿತಾ ಇದ್ದೀನಿ ಬೇರುಗಳು ಜಾಸ್ತಿ ಇರೋದನ್ನು. ಅದು ಮತ್ತೆ ಗ್ರೋ ಆಗುತ್ತೆ ಫ್ರೆಂಡ್ಸ್ ಇದು. ಯಾಕಂದರೆ ಇದು ಒಂದು ಎಲೆಯಿಂದ, ಒಂದು ಕಟ್ಟಿಂಗಿಂದ ಹತ್ತುವಂಥ ಗಿಡ ಇದು. ಇದಕ್ಕೆ ನೀವು ಪೂರ್ತಿಯಾಗಿ ಗಿಡನೇ ತರಬೇಕು ಅಂತ ಏನಿಲ್ಲ. ಒಂದು ಸಣ್ಣ ಸಸಿ ಅಥವಾ ಕಟ್ಟಿಂಗು, ಇಲ್ಲಾಂದರೆ ನೀವು ಒಂದು ಎಲೆ ಕೂಡ ಇದರಿಂದ ಬೆಳೆಯುತ್ತೆ. ಅದನ್ನು ಕೂಡ ನಾನು ನೆಕ್ಸ್ಟ್ ಯಾವಾಗಾದರೂ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಇಂಡೋರ್ ಪ್ಲ್ಯಾಂಟ್ ಕೂಡ ಹೌದು ಅಂತ ಹೇಳಿದೆ ನಾನು. ಇದನ್ನು ಆ್ಯಕ್ಚುಲಿ ನಾನು ಇಂಡೋರಲ್ಲಿ ಇಡೋಕ್ಕೆ ಅಂತಲೇ ಇದನ್ನು ಪಾಟ್ ರೆಡಿ ಮಾಡ್ತಾಯಿದ್ದೀನಿ. ಇದು ಏನಂದರೆ ಒಂದು ಸ್ವಲ್ಪ ಬ್ರೈಟ್ ಲೈಟ್ ಏರಿಯಾ ಇದ್ದಲ್ಲಿ ನೀವು ಇದನ್ನು ಇಡ್ಬೋದು. ಸ್ವಲ್ಪ ಎಳೆ ಬಿಸಿಲು ಬೀಳ್ತಾ ಇದೆ ಅಂದರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ, ಗ್ರೋ ಆಗುತ್ತೆ. ಇದಕ್ಕೆ ನೀರು ಮಾತ್ರ ನಾವು ನೋಡಬೇಕು, ನೋಡಿಬಿಟ್ಟು ಹಾಕಬೇಕು. ನೀವು ನೀರನ್ನು ಅತಿಯಾಗಿ ಹಾಕಿದ್ರೇ ಇದು ಸಾಯೋದು, ಇಲ್ಲ ಅಂದರೆ ತುಂಬಾ ಕೇರ್ಲೆಸ್ಸಾಗಿ ಬೆಳೆಯುವಂಥ ಗಿಡ ಅಂತಲೇ ಹೇಳ್ಬೋದು. ಈಗ ತಾನೇ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಈ ಗಿಡನ ನೀವು ಹಚ್ಕೋಬೋದು. ತುಂಬ ಚ ಇದನ್ನು ಈಗ ರೀಪಾಟ್ ಮಾಡಿದ್ಮೇಲೆ ಒಂದೆರಡು ದಿನ ನಾನು ಬಾಲ್ಕನಿನಲ್ಲಿಟ್ಟು ಆಮೇಲೆ ನಾನು ಮನೆ ಒಳಗೆ ತೊಗೊತೀನಿ ಇದನ್ನು. ಈ ನಾನು ನಾನು ಕೊಟ್ಟಿರುವಂಥ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.